ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my
ಹಂಗೆ ತೋರಿನಿ.
ನಿಂಗೆ ತೋರಿಸ್ತೀನಿ ಮಾ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿ. ಹ್ಞೂ, ಇನ್ನೊಂದ್ಸತಿ ಹೇಳು. ಹ್ಞೂ, ಆಮೇಲೆ
ಆಮೇಲೆ
ನೋಡಿ ಗಾಯ್ಸ್, ಟವಲಲ್ಲಿ ಪಂಚೆ ಮಾಡ್ಕೊಂಡಿದೆ ನನ್ನ ಬೇಬಿ.
ಅಮ್ಮ
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಸೋಮವಾರ. ಸೊ ಸೋಮವಾರ ಆಗಿರೋದ್ರಿಂದ ಮನೆ ಪೂರ್ತಿ ಇವತ್ತು ಕೆಲಸ ಆಯಿತು. ಇವಾಗ ಟೈಮ್ ಬಂದು ಹತ್ತು ಗಂಟೆ. ಈಗ ಸದ್ಯಕ್ಕೆಲ್ಲ ಕೆಲಸ ಮುಗ್ದಿದೆ. ಪೂಜೆಯಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಎಲ್ಲ ಕೆಲಸ, ಸ್ನಾನದಿಂದ ಹಿಡಿದು ಪ್ರತಿಯೊಂದು ಕೆಲಸ ಆಗಿದೆ. ಅಡುಗೆನೂ ಕೂಡ ಆಗಿದೆ. ಚಿನ್ನಿ, ಹಾಯ್ ಮಾಡು. ಸೊ ಬನ್ನಿ, ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಇವಾಗ ತಿಂಡಿ ಮಾಡಬೇಕು, ಕೆಲಸ ಎಲ್ಲ ಆಗಿದೆ. ತಿಂಡಿ ಮಾಡಿ, ತಿಂಡಿಗೆ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಗಾಯ್ಸ್ ನೋಡಿ, ಇವತ್ತು ಟಿಫನ್ಗೆ ಬಂದು ನಾನು ಅವಲಕ್ಕಿ ಪ್ರಿಪೇರ್ ಮಾಡಿದ್ದೀನಿ. ಸೊ ಇದ್ರದ್ದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇವತ್ತು ಸೋಮವಾರ ಆಗಿರೋದ್ರಿಂದ ತುಂಬ ಕೆಲಸ ಇತ್ತು, ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇವಾಗ ತಿಂಡಿ ತಿನ್ನಬೇಕು.
ಅಮ್ಮ ಆಗುತ್ತೆ.
ಈ ವ್ಲಾಗ್ ಆ ನೀನು ನಮ್ಮ ಪಾಪುನೇ ತಿಂತಾಳಂತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಟ್ರೈ ಮಾಡ್ತೀನಿ ಓಕೆನಾ ಮಾಡೋಕ್ಕೆ. ಬಾರ ತಿನ್ನೋಣ. ಏ ಅವಲ್ಲಿ ಇಕ್ಕು ಕೆಳಗೆ, ಅಲ್ಲಿ ಇಕ್ಕಾಗ ಇಕ್ಕಾಗ ಅಲ್ಲಿ ತಿನ್ನಲ್ಲ ನೀನು, ಇಕ್ಕದಲ್ಲಿ ಬಾ ತಿನ್ ಬಾ.
ಇಲ್ಲಿ ಇಲ್ಲಿ
ನೋಡಿ ಎಷ್ಟು ಕೆಲಸ ಮಾಡುತ್ತೆ ನನ್ನ ಚಿನ್ನು. ಏನು ತಲೆ ಮೇಲೆ ಹಿಂಗೆ ಹಾಕೊಂಡಿಯಾ?
ಆಮೇಲೆ
ಹ್ಞೂ
ಹಿಂಗ
ಹ್ಞೂ ಹಂಗೆ ತಿನ್ನಪ್ಪ. ನೋಡಿ ಗೈಸ್, ಅದು ಚಕ್ಕೋತ ಹಣ್ಣು ತಿನ್ನಬೇಕು ಮಧ್ಯಾಹ್ನ. ಹೇಗಿದೆ?
ಸ್ವಲ್ಪ ಅದು.
ಸೂಪರಾ? Thank you.
ಇನ್ನು ತಿನ್ನು. ಈಗ
ನಾನು ತಿನ್ಬೇಕಾ?
ಹ್ಞೂ
ತಿಂತೀನಿ.
ಆಮೇಲೆ ತಿನ್ನಲ್ಲ.
ನೀನು ತಿನ್ನಬೇಕು, ತಿನ್ನು.
ಹ್ಮ್. ಮೂರು
ಏನಪ್ಪ ಇದು ಮೂಳೆ ಅಂತೆ.
ಮೂರು
ಚಿಕನ್ ಪೀಸ್ ಮಟನ್ ಪೀಸಲ್ಲಿ ಇರುತ್ತಲ್ಲ.
ಹ್ಞೂ ಇಲ್ಲಿ ಇಲ್ಲಿ
ಏ ಬೇಡ, ತಿನ್ಬೋದು ಅದು ಕೊತ್ತಂಬರಿ ಸೊಪ್ಪು ತಿನ್ನು.
ಇಲ್ಲಿ ತಿನ್ನು ಅಮ್ಮ, ಇದು ತಿನ್ನು.
ಹ್ಞೂ ಎಲ್ಲ ತಿಂತೀನಿ, ನೀನು ತಿನ್ನು. ಗಾಯ್ಸ್, ತಿಂಡಿ ತಿಂದಾದ್ಮೇಲೆ ನಾವು ಸಿಗ್ತೀವಿ. ತಿನ್ನ. ನೋಡಿ ಇಲ್ಲಿ ಊಟ ಆಯ್ತಾ ಅಂತ ಕೇಳಿ ಎಲ್ರದು.
ಊಟ ನನ್ನ
ಹ್ಞೂ ಹ್ಞೂ ಏನು ಸಾರು ಕೇಳು,
ಇಟ್ಟು
ಅವ್ರಿಗೆ ಕೇಳು, ಏನು ಸಾರು ನಿಮ್ಮ ಮನೆಯಲ್ಲಿ?
ಸಾಂಬಾರು.
ಹ್ಞೂ
ಹ್ಮ್.
ತಿನ್ನು.
ಇದು ತಿನ್ನು ಅದು ತಿಂತೆ.
ಫ್ರೆಂಡ್ಸ್, ಇದನ್ನು ನಮ್ಮ ಕಡೆ ಚಕ್ಕೋತ ಹಣ್ಣು ಅಂತೀವಿ, ನಿಮ್ಮ ಕಡೆ ಏನಂತೀರ ಕಾಮೆಂಟ್ ಮಾಡಿ. ಓಕೆ ಗೈಸ್, ಇದು ನೋಡೋಕ್ಕೆ ಮೋಸಂಬಿ ಕಿತ್ತಳೆ ಹಣ್ಣಿನ ಥರ ಇರುತ್ತೆ. ಇಷ್ಟು ಮಾತ್ರ ನಾನು ಹೇಳ್ತೀನಿ, ಓಕೆನಾ? ಬನ್ನಿ, ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ತಿಳಿಸ್ತೀನಿ. ಜಾಸ್ತಿ ನಿಮಗೆ ಕಾಯಿಸಲ್ಲ ಫ್ರೆಂಡ್ಸ್. ಇದರಲ್ಲಿ ಆ್ಯಂಟಿ ಇನ್ಫ್ಲಾಮಟರಿ ಪ್ರಾಪರ್ಟೀಸ್ ತುಂಬ ಇರುತ್ತೆ. ಅಂದರೆ ನಿಮಗೆ ಇನ್ಫೆಕ್ಷನ್ ಆಗಿದ್ದರೆ, ಉರಿತಾ ಇದ್ದರೆ, ನಿಮ್ಮ ಹೊಟ್ಟೆ ಹೊಟ್ಟೆಯಲ್ಲಿ ಉರಿ ಊತ, ಗ್ಯಾಸ್ಟ್ರಿಕ್ ಅಂತೀವಿ ಗೊತ್ತಾ? ಸೊ ಯಾ ಗ್ಯಾಸ್ಟ್ರಿಕ್ ಉರಿ ಊತ ಅಂದರೆ ಗ್ಯಾಸ್ಟ್ರಿಕ್ ಏನಾದರೂ ಆಗಿದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ಥರ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಪ್ಲೀಸ್ ಈ ಹಣ್ಣನ್ನ ಸಜೆಸ್ಟ್ ಮಾಡ್ತೀನಿ. ಇದನ್ನು ಇದನ್ನು ತಿನ್ನೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗ್ತೀರಾ. ಆ್ಯಂಡ್ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂದರೆ ಈಗ ನಾವು ಅಟ್ ಪ್ರೆಸೆಂಟ್ ಒಂದು ಫಿಫ್ಟಿ ಇದ್ದೀವಿ ಅಂದ್ಕೊಳ್ಳಿ, ಫಿಫ್ಟಿನೇ ಇರಬೇಕು ಅನ್ನೋರು ಕೂಡ ಮ್ಯಾನೇಜ್ಮೆಂಟಿಗೋಸ್ಕರ ಕೂಡ ತಿನ್ನಬೇಕು. ಸರಿ ಚಿನ್ನಿ. ಗಾಯ್ಸ್, ಮತ್ತು ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ಇದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಬ್ಲಡ್ಡಲ್ಲಿ ಗ್ಲುಕೋಸ್ ಲೆವೆಲ್ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗೋಕ್ಕೆ, ಮತ್ತು ಶುಗರ್ ಬ ಇದ್ದರೆ ಶುಗರ್ ಒಂದು ಒಳ್ಳೆ ಲೆವೆಲ್ಗಿರೋಕ್ಕೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆಮೇಲೆ ಮೂಳೆ ನಿಮ್ಮ ಮೂಳೆ ಸ್ಟ್ರೆಂತ್ ಆಗೋಕ್ಕೆ, ಮೂಳೆ ಸೊಯ್ಯೋದು ಅಂತಾರಲ್ಲ, ಆ ಥರ ಎಲ್ಲ ಆಗಲ್ಲ. ಈ ಹಣ್ಣು ಯಾರು ಸಿಕ್ಕಿದ್ರು ಬಿಡಬೇಡಿ, ತಿನ್ನಿ. ಬಟ್ ತಿನ್ನೋಕ್ಕಾಗಲ್ಲ, ಉಪ್ಪು ಖಾರ ಹಚ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಗಾಯ್ಸ್. ಗಾಯ್ಸ್, ಏನಂದರೆ ಇದರಲ್ಲಿ ಫೈಬರ್ ಪ್ರಾಪರ್ಟೀಸ್ ತುಂಬ ಅಂದರೆ ಅಂದರೆ ಫೈಬರ್ ಅಂಶ ಇದರಲ್ಲಿ ತುಂಬ ಇರೋದ್ರಿಂದ ಬ್ಲಡ್ ಪ್ರೆಷರ್ ಒಂದು ಒಳ್ಳೆ ಲೆವೆಲ್ಗಿರೋಕ್ಕೆ ಕಡಿಮೆ ಆಗುತ್ತೆ. ಆಮೇಲೆ ನಿಮ್ಗೆ ಐ ಇದ್ದರೆ ಕಡಿಮೆ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಲೋ ಬ್ಲಡ್ ಪ್ರೆಷರ್ ಆಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಇದನ್ನು ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ, ಡಾಕ್ಟರ್ ಕೂಡ ಸಜೆಷನ್ ಮಾಡ್ತಾರೆ. ಫೈಬರ್ ಪ್ರಾಪರ್ಟೀಸ್ ಇರೋದ್ರಿಂದ ನೀವು ಸಣ್ಣ ಆಗಬೇಕು ಅಂತಿದ್ರೆ ನೀವು ಬೆಳಗ್ಗೆ ತಿಂಡಿ ಬದಲು ಅಥವಾ ರಾತ್ರಿ ಊಟದ ಬದಲು ಇದನ್ನು ಟ್ರೈ ಮಾಡಿ. ನಾನು ತಂದಿರೋ ಮೇನ್ ಉದ್ದೇಶ ಅದೇ, ವೆಯ್ಟ್ ಲಾಸ್ ಆಗಬೇಕು. ಇತ್ತೀಚೆಗೆ ನಾನು ಮಿಸ್ಕ್ಯಾರೇಜ್ ಆದಾಗಿಂದ ತುಂಬ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಹೊಟ್ಟೆ ಬೊಜ್ಜು ಅಂತೂ ತುಂಬ ದಪ್ಪ ಆಗಿಬಿಟ್ಟಿದೆ. ಸೊ ಬೊಜ್ಜು ಕರಗಿಸ್ಕೋಬೇಕು ಮತ್ತು ನನ್ನ ಬಾಡಿ ಎಲ್ಲಿ ವೆಯ್ಟ್ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ತಿಂತಾಯಿದ್ದೀನಿ.
ಆ್ಯಂಡ್ ನಂಗೆ ತುಂಬ ಇಷ್ಟ ಆಯ್ತಿದು. ನೆಕ್ಸ್ಟ್ ಟೈಮು ಊರಿಗೆ ಹೋದಾಗೆಲ್ಲ ತೊಗೊಂಬಂದು ತೊಗೊಂಬಂದು ತಿಂಡಿ ಬದಲು ಊಟದ ಟೈಮ್ ಬದಲು ತಿಂತೀನಿ. ಫ್ರೆಂಡ್ಸ್, ನಾನು ಆಗಲೇ ತೋರಿಸ್ದೆ ಅಲ್ವಾ, ಇದು ಈ ರೀತಿ ಸ ಫುಲ್ಲು ಒಳಗಡೆ ಹಣ್ಣಿರುತ್ತೆ, ಮೇಲೆಡ ಬಿಳಿಗಿರುತ್ತೆ. ಅದನ್ನೆಲ್ಲ ನೀವು ಕೊಯ್ದುಬಿಟ್ಟು ತೆಗೆದ್ಬಿಟ್ಟು ಹಣ್ಣು ಮಾತ್ರ ತಿನ್ನಿ. ಉಪ್ಪು ಖಾರ ಜೊತೆ ತಿನ್ಬೋದು, ಇಲ್ಲ ಸಕ್ಕರೆ ಜೊತೆ ಕೂಡ ನೀವು ತಿನ್ಬೋದು. ನನ್ನ ಸಜೆಷನ್ ಉಪ್ಪು ಖಾರ ಜೊತೆ ತಿಂದರೆ is better. ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರತ್ತೆ. ನೋಡಿ, ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಉಪ್ಪು ಖಾರ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ಯಾವ ಥರ ನಮಗೆ ಫೀಲ್ ಕೊಡುತ್ತೆ ಅಂದರೆ ಮೋಸುಂಬೆ ಹಣ್ಣೆ ಗೊತ್ತಾ, ಮೋಸುಂಬೆ ಹಣ್ಣು ಥರ ಫೀಲ್ ಕೊಡುತ್ತೆ ಒಂಥರ. ರಿಯಲಿ ಗುಡ್, ನನಗಂತೂ ರಿಯಲಿ ಗುಡ್. ನಿಜ ನನಗೆ ಹೇಳ್ಬೇಕು ಅಂದರೆ ತುಂಬ ತುಂಬ ಇಷ್ಟ ಆಯಿತು. ಏನಂದರೆ ಈಗ ನಾವು ಹೆಣ್ಮಕ್ಳು ಮಗು ಆದಮೇಲೆ ಬೊಜ್ಜು ಬಂದದು, ವೆಯ್ಟ್ ಗೇನ್ ಆಗೋದೆಲ್ಲ ಆಗ್ತಿರುತ್ತೆ. ಆ ಒಂದು ಟೈಮಲ್ಲಿ ಈ ಥರ ಒಂದು ಫ್ರೂಟ್ಸ್ನ ನಾವು ತಿನ್ನೋದ್ರಿಂದ ಬೇಗ ವೆಯ್ಟ್ ಗೆ ಲಾಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಾನು ಇದನ್ನೇ ಸಜೆಷನ್ ಮಾಡ್ತೀನಿ.
ಪುಟ್ಟ
ನನಗೆ ಫಸ್ಟ್ ಫಸ್ಟ್ ಬೇಬಿಗೆ ತುಂಬ ಏನು ವೆಯ್ಟ್ ಲಾಸ್ ವೆಯ್ಟ್ ಗೇನ್ ಆಗಿರಲಿಲ್ಲ.
ಇದ್ದಾರೆ.
ಯಾಕೆಂದರೆ ನಾನು ನಮ್ಮಮ್ಮ ಮನೇಲಿರೋದ್ರಿಂದ ಗೋಧಿದು ಮುದ್ದೆ ಮತ್ತು ರವೆದು ಇದನ್ನೇ ತಿಂತಾಯಿದ್ದೆ. ಬಟ್ ಈಗ ಇಲ್ಲಿದ್ದೀನಲ್ವ, ಮಿಸ್ಕ್ಯಾರೇಜ್ ಆದಾಗ ಅನ್ನನೇ ತಿನ್ನೋಕ್ಕಾಗೋದು. ನಾನೇ ಎದ್ದು ನಾನೇ ಮಾಡ್ಕೋಬೇಕು ಪ್ರತಿಯೊಂದು ಕೆಲಸ ಕೂಡ. ನೀರು ನಾನೇ ಹಿಡಿಬೇಕು, ನೆಲ ಒರೆಸ್ಬೇಕು, ಪಾತ್ರೆ ಬೆಳಗಬೇಕು, ಅಡುಗೆ ಮಾಡಬೇಕು, ಮತ್ತು ದೇವ್ರ ಪೂಜೆ ಮಾಡಬೇಕು. ಅದರಲ್ಲೂ ನಾನು ಯೂಸ್ ಮಾಡೋದು ತಣ್ಣೀರು. ಅಷ್ಟೆಲ್ಲ ಮಾಡೋದ್ರಿಂದ ಅದು ವೆಯ್ಟ್ ಗೇನ್ ಆಗಿಬಿಟ್ಟಿದೆ ನನ್ನ ಬಾಡಿ. ಅದೇನಕ್ಕೆ ವೆಯ್ಟ್ ಗೇನ್ ಆಯಿತು ಗೊತ್ತಿಲ್ಲ. ಆ್ಯಂಡ್ ಮೊದಲನೇ ಬೇಬಿ ಹೊಟ್ಟೆಲಿ ಇದ್ದಾಗಲೂ ಕೂಡ ನಾನು ವೆಯ್ಟ್ ಗೇನ್ ಆಗಿದ್ದೆ. ಎಷ್ಟಾಗಿದೆ ಅಂದರೆ fifty six or fifty four, ಐವತ್ನಾಲ್ಕು ಐವತ್ತಾರು ಆಗಿದೆ. ಎಸ್, ಐವತ್ನಾಲ್ಕು ಐವತ್ನಾಲ್ಕು ಕೆ ಜಿ ಆಗಿದೆ. ನೋಡಿ, ಈ ರೀತಿ ವೆಯ್ಟ್ ಗೇನ್ ಆಗಿಬಿಡ್ತೀವಿ. ಫಸ್ಟ್ ನಮ್ಮ ಬೇಬಿ ಹುಟ್ಟು ಹುಟ್ಟೋಕ್ಕಿಂತ ಫಸ್ಟ್ ನಾನು ನಾನು ನಲ್ವತ್ತೆಂಟಿದೆ, ಮದುವೆ ಟೈಮಲ್ಲೆಲ್ಲ ನಲ್ವತ್ತೆಂಟಿದೆ. ಆಮೇಲೆ ನಮ್ಮ ಬೇಬಿ ಹುಟ್ಟಾದ್ಮೇಲೆ ನಾನು ಎಗೇನ್ ನಲ್ವತ್ತಾರಕ್ಕೆ ಬಂದುಬಿಟ್ಟಿದ್ದೆ ಗೈಸ್. ನಿಜವಾಗ್ಲೂ ಫಾರ್ಟಿ ಸಿಕ್ಸಿಗೆ ಬಂದುಬಿಟ್ಟೆ. ಅಷ್ಟು ಡಯಟ್ ಮಾಡಿ ಮಾಡಿ. ಆಮೇಲೆ ಇತ್ತೀಚೆಗೆ ಸಿಕ್ಕಿದ್ದೆಲ್ಲ ತಿಂದು, ರೈಸ್ ತಿಂದು, ಇದೆಲ್ಲ ಏನು ಬೇಕು ಅದೆಲ್ಲ ತಿಂದು ಫಿಫ್ಟಿ ಫೋರ್ ಫಿಫ್ಟಿ ಸಿಕ್ಸ್ ಹತ್ತತ್ರ ಆಗಿತ್ತು. ಈಗ ನಂದು ಏನಂದರೆ ಡಯಟ್ ಮಾಡಬೇಕು, ನಾನು ಬಾಡಿ ಚೆನ್ನಾಗಿ ಇಟ್ಕೋಬೇಕು, ಬೊಜ್ಜು ಕರಗಿಸ್ಬೇಕು ಅನ್ನೋದು ಅಷ್ಟೇ ಇರೋದು ತಲೆಯಲ್ಲಿ. ನಿಮಗೂ ಹಿಂಗೇನಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಯಾವುದಾದ್ರೂ ವೆಯ್ಟ್ ಲಾಸ್ ಆಗೋಂಥದ್ದು ಬೇಗ ಏನಾದರೂ ಐಡಿಯಾ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ನನಗೆ ಹೆಲ್ಪ್ ಆಗುತ್ತೆ. ಓಕೆನಾ? ನನಗೆ ಗೊತ್ತಿಲ್ದಿರೋದು ನಿಮಗೂ ಗೊತ್ತಿರುತ್ತೆ, ನಿಮಗೆ ಗೊತ್ತಿಲ್ದಿರೋದು ನನಗೂ ಗೊತ್ತಿರುತ್ತೆ. ಏಕೆಂದರೆ ನೀವು ನಿಮ್ಮ ಅಜ್ಜ ಅಜ್ಜಿ ಅಪ್ಪ ಅಮ್ಮನ ಹತ್ರ ಎಲ್ಲ ತಿಳ್ಕೊಂಡಿರ್ತೀರಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಸಿಂಪಲ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದು ನಾನು ರಾತ್ರಿ ಊಟಕ್ಕೆ ಬಳಸ್ತಾ ಇದ್ದೀನಿ. ಆ್ಯಂಡ್ ರಾತ್ರಿ ಊಟಕ್ಕೆ ಇತ್ತೀಚೆಗೆ ಚಪಾತಿ ಕೂಡ ತಿಂತಾ ಇದ್ದೀನಿ. ಬೆಳಗ್ಗೆ ದೋಸೆ, ಮಧ್ಯಾಹ್ನ ರೈಸ್ ಆ್ಯಂಡ್ ರಾತ್ರಿ ಚಪಾತಿ. ಈ ಥರ ಆಗಿದೆ ನನ್ನ ಡಯಟ್ ರೂಟೀನ್. ರೈಸ್ ಏನು ನಾನು ಕಡಿಮೆ ಮಾಡಿಲ್ಲ, ಒಂದೊಂದು ದಿವಸ ಈ ರೀತಿ ಫ್ರೂಟ್ಸ್ ಕೂಡ ತಿಂತೀನಿ. Okay friends, love you all, bye, take care.